Agni, forever on fire.
ಇನ್ನು ಈವರೆಗೆ bjpಯ ಭದ್ರಕೋಟೆಯಾಗಿದ್ದಂತಹ shiggaviಯಲ್ಲೇ by electionನಲ್ಲಿ bjp ಮುಗ್ಗರಿಸಿ ಬಿದ್ದಿತ್ತು. shiggaviಯಲ್ಲಿ ಭರತ್ ಬೊಮ್ಮಾಯಿ ಹೀನಾಯವಾಗಿ ಸೋಲುಂಡಿದ್ರು. shiggavi ಕ್ಷೇತ್ರದಲ್ಲಿ bjp ಗೆದ್ದೇ ಗೆಲ್ಲತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇತ್ತು. ಅನೇಕ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಕೂಡ ಇದನ್ನೇ ಹೇಳ್ತಾ ಇತ್ತು. ಎಕ್ಸಿಟ್ ಪೋಲ್ ರಿಸಲ್ಟ್ಗಳೆಲ್ಲವೂ ಕೂಡ ಭರತ್ ಬೊಮ್ಮಾಯಿ ಗೆದ್ದೇ ಗೆಲ್ತಾರೆ, bjp ಒಂದು ಕ್ಷೇತ್ರವಾದರೂ ಗೆಲ್ಲೇ ಗೆಲ್ಲತ್ತೆ ಅಂತ ಹೇಳ್ತಾ ಇದ್ರು. ಆದರೆ shiggaviಯಲ್ಲಿ ಭರತ್ ಬೊಮ್ಮಾಯಿ ಹೀನಾಯವಾಗಿ ಸೋತು. ಇದರಿಂದಾಗಿ ಎತ್ತಿಗೆ ಜ್ವರ ಬಂದರೆ ಎಮ್ಮಿಗೆ ಬರೆ ಹಾಕಿದೆ bjp. bjpಯಿಂದ ಶ್ರೀಕಾಂತ್ ದುಂಡಿಗೌಡರ್, ಸಂಗಮೇಶ್ ಕಂಬಾಳಿಮಠ ಇಬ್ಬರನ್ನ ಉಚ್ಚಾಟನೆ ಮಾಡಲಾಗಿದೆ. ಉಪಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ ಹಿನ್ನೆಲೆಯಲ್ಲಿ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿ ಶಿಸ್ತು ಸಮಿತಿ ಆದೇಶ ಹೊರಡಿಸಿದೆ. ಇದೊಂದು ರೀತಿಯಾಗಿ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ ರೀತಿಯಲ್ಲಿ bjp ಇದೀಗ ತನ್ನ ಪಕ್ಷದಲ್ಲಿ ಇದ್ದಂತಹ ಇಬ್ಬರು ಮುಖಂಡರನ್ನ ಉಚ್ಚಾಟನೆ ಮಾಡಿದೆ. ಶ್ರೀಕಾಂತ್ ದುಂಡಿಗೌಡರ್, ಸಂಗಮೇಶ್ ಕಂಬಾಳಿಮಠ ಇಬ್ಬರನ್ನ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಿದೆ. ಉಪಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರು ಅಂದರೆ ತಮ್ಮದೇ ಪಕ್ಷ ಸೋಲೋದಕ್ಕೆ ಇವರು ಕಾರಣೀಭೂತರಾದರು, ಬೇರೆ ಪಕ್ಷಗಳಿಗೆ ವೋಟ್ ಹಾಕಿಸಿದ್ರು, ಈ ರೀತಿಯಾಗಿ ಗಂಭೀರವಾದಂತಹ ಆರೋಪಗಳು ಕೇಳಿಬಂದಿತ್ತು. ಹೀಗಾಗಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರುವ ಹಿನ್ನೆಲೆಯಲ್ಲಿ 6 ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿ ಶಿಸ್ತು ಸಮಿತಿಯಿಂದ ಆದೇಶ ಹೊರಡಿಸಲಾಗಿದೆ. ಇನ್ನು ಇದು ಸಾಕಷ್ಟು ಟೀಕೆಗೂ ಕೂಡ ಕಾರಣವಾಗ್ತಾ ಇದೆ. ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿತ್ತು ಅವರ ಮೇಲೆ ಕ್ರಮ ಕೈಗೊಳ್ಳಲಿಲ್ಲ. ಪಕ್ಷ ಈವರೆಗೂ ಕೂಡ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ವಿಚಾರಕ್ಕೆ ಸೋಲಾಯಿತು, ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸೋಲಾಯಿತು, ಇದು ಯಾವುದಕ್ಕೂ ಸಂಬಂಧಪಟ್ಟಂತೆ ಆತ್ಮಾವಲೋಕನ ಆಗಲೇ ಇಲ್ಲ. ವಿಧಾನಸಭೆ ಚುನಾವಣೆ, ಲೋಕಸಭೆ by election, ಈ ಎಲ್ಲದರಲ್ಲಾಗಿರುವಂತಹ ಹಿನ್ನಡೆಗೆ ಸಂಬಂಧಪಟ್ಟಂತೆ ಆತ್ಮಾವಲೋಕನೆ ಸರಿಯಾಗಿ ಆಗ್ತಿಲ್ಲ. ಆದರೆ ಪಕ್ಷದಲ್ಲಿ ಇರುವಂತಹ ಮುಖಂಡರು, ಕಾರ್ಯಕರ್ತರನ್ನ ಉಚ್ಚಾಟನೆ ಮಾಡುವಂತಹ ಕೆಲಸಕ್ಕೆ ಈಗ bjp ಮುಂದಾಗ್ತಾ ಇದೆ. ಇದನ್ನು ಶಿಸ್ತು ಕ್ರಮ ಅಂತ ಕರೆಯಲಾಗ್ತಾ ಇದೆ. ಆದರೆ ಇದರಿಂದ bjp ಆ ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಬಲಗೊಳ್ಳುತ್ತೆ, ಎಷ್ಟರ ಮಟ್ಟಿಗೆ ಇಂತಹ ಒಂದು ಚಟುವಟಿಕೆಗಳಿಗೆ ಕಡಿವಾಣ ಹಾಕುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಪಕ್ಷದಲ್ಲಿ ಅನೇಕ ನಾಯಕರಿದ್ದಾರೆ, ಪಕ್ಷದಲ್ಲೇ ಬಂಡಾಯ ಇದೆ, bjpಯ ಹೋರಾಟಗಳೇ ಇಬ್ಬಾಗವಾಗಿ ಹೋಗಿದ್ದಾವೆ. ಈ ನಡುವೆ ಈ ದೊಡ್ಡ ಅಸಮಾಧಾನಗಳಿಗೆ ಬ್ರೇಕ್ ಹಾಕುವತ್ತ bjp ಗಮನ ಹರಿಸಬೇಕಾಗಿತ್ತು. ಆದರೆ ಇಲ್ಲಿ ಉಚ್ಚಾಟನೆ ಆಗಿದ್ದು ಮಾತ್ರ ಕಾರ್ಯಕರ್ತರು, ಸಣ್ಣ ಪುಟ್ಟ ಮುಖಂಡರು. ಇದು ಸಹಜವಾಗಿ ಸ್ಥಳೀಯ ಮಟ್ಟದ ರಾಜಕಾರಣದಲ್ಲಿ ಸಾಕಷ್ಟು ಟೀಕೆಗೂ ಕೂಡ ಗುರಿಯಾಗತ್ತೆ.
basvaraj bommai ಅವರು ಮಾಜಿ ಸಿಎಂ, ತಮ್ಮದೇ ಕ್ಷೇತ್ರ, ತಮ್ಮಿಂದಲೇ ತೆರವಾಗಿರುವಂತಹ ಒಂದು ಕ್ಷೇತ್ರದಲ್ಲಿ ತಮ್ಮ ಪುತ್ರನನ್ನ ಚುನಾವಣೆಗಿಳಿಸಿದ್ರು. ಅದೇ ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಂಡು ಬರೋದಕ್ಕಾಗಲಿಲ್ಲ ಅಂತ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಕೂಡ ಎದುರಾಗ್ತಾ ಇದೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ನೈಜ ಕಾರಣಗಳು ಏನಿತ್ತು, ಯಾವ ಕಾರಣಕ್ಕೆ bjp ಸೋಲನ್ನಪ್ತು, ಅದಕ್ಕೆ ಸಂಬಂಧಪಟ್ಟಂತೆ ಆತ್ಮ ಮಂಥನ ಆಗಬೇಕಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಚಿಂತನ ಮಂಥನ ಮಾಡಿ ಏನು ಸಮಸ್ಯೆಗಳಿದ್ದಾವೆ ಅದನ್ನು ಪರಿಹರಿಸಬೇಕಾಗಿತ್ತು. ಆದರೆ ಈಗ ಗೊತ್ತಾಗ್ತಾ ಇರುವಂಥದ್ದು ಇಬ್ಬರು ಮುಖಂಡರು, BJPಯಲ್ಲಿ ಇದ್ದಂತಹ ಇಬ್ಬರು ಮುಖಂಡರು ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಮಾಡಿದ್ರು ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಶ್ರೀಕಾಂತ್ ದುಂಡಿಗೌಡರ್, ಸಂಗಮೇಶ್ ಕಂಬಾಳಿಮಠ ಇಬ್ಬರು ಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದರು ಅನ್ನೋ ಹಿನ್ನೆಲೆಯಲ್ಲಿ 6 ವರ್ಷಗಳ ಕಾಲ ಅವ್ರನ್ನ ಉಚ್ಚಾಟನೆ ಮಾಡಿ ಶಿಸ್ತು ಸಮಿತಿ ಆದೇಶ ಹೊರಡಿಸಿದೆ. ಇದು ಪಕ್ಷದಲ್ಲಿ ಯಾವ ರೀತಿಯಾಗಿ ಪರಿಣಾಮ ಉಂಟು ಮಾಡುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗೊಪ್ಪ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಯಾವ ಕ್ಷೇತ್ರದಲ್ಲಿ ಸೋತರೂ ಕೂಡ bjp shiggaviಯಲ್ಲಿ ಸೋಲೋದಿಲ್ಲ, ಗೆದ್ದೇ ಗೆಲ್ಲತ್ತೆ, ಒಂದು ಕ್ಷೇತ್ರವಂತರು ಗೆದ್ದೇ ಗೆಲ್ಲತ್ತೆ ಅನ್ನುವಂತಹ ಮಾತುಗಳಿತ್ತು. ಆದರೆ ಈಗ ಆ ಕ್ಷೇತ್ರದಲ್ಲಿ bjp ಸೋತಾಯಿತು, basvaraj bommai ಅವರ ಪುತ್ರನೇ ಸೋತರು. ಇದೀಗ ಕಾರ್ಯಕರ್ತರ ಮೇಲೆ, ಮುಖಂಡರ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದೆಯಾ bjp ಅಂತ?
ಸಂತೋಷ್, ಹಾವೇರಿ ಜಿಲ್ಲೆಯ shiggavi ವಿಧಾನಸಭಾ ಕ್ಷೇತ್ರ ಅಂದ್ರೆ BJPಯ ಭದ್ರಕೋಟೆ. ಈ ಬಂದು ಭದ್ರಕೋಟೆಯನ್ನ ಕಳೆದ ಅಂದ್ರೆ ಉಪಚುನಾವಣೆಯಲ್ಲಿ ಏನು ಫಲಿತಾಂಶ ಬಂತು, ಇದೆಲ್ಲವೂ ಉಲ್ಟಾಗಿ ನಿಂತು ಸಮೀಕ್ಷೆಗಳೇ ಇಲ್ಲಿ ಅಂದ್ರೆ ತಲೆ ಕೆಳಗಾದವು. ಯಾವ ಮಟ್ಟಿಗೆ ಅಂದ್ರೆ ಏನು ಸಮೀಕ್ಷೆಗಳು ಬಂದವು, ಸಮೀಕ್ಷೆಗಳಲ್ಲಿ ರಾಜ್ಯದಲ್ಲಿ ನಡೆದಂತಹ 3 ಉಪಚುನಾವಣೆಯಲ್ಲಿ ತಲಾ ಒಂದೊಂದು ಕ್ಷೇತ್ರವನ್ನು ಹಂಚಿಕೊಳ್ತಾರೆ. ಈ ಒಂದು ಕ್ಷೇತ್ರ ಇಲ್ಲಿ ಅಂದ್ರೆ bjp ಗೆದ್ದೇ ಗೆಲ್ಲುತ್ತೆ ಅಂತೇಳಿ ಸಮೀಕ್ಷೆ ಹೊರಬಂತು. ಆದ್ರೆ ಸಮೀಕ್ಷೆವೇ ಇಲ್ಲಿ ಉಲ್ಟಾ ಆಯ್ತು. 13,000 ಮತಗಳನ್ನ ಅಂತರದಿಂದ ಇಲ್ಲಿ ಅಂದ್ರೆ ಕೈ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಗೆದ್ದು ಇಲ್ಲಿ ಅಂದ್ರೆ ವಿಧಾನಸಭೆಯ ಒಂದು ಮೆಟ್ಟಿಲನ್ನ ಹತ್ತುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಈಗ ಅಂತಂದ್ರೆ ಚುನಾವಣೆ ಮುಗಿದು ಆಗಿದೆ, ಫಲಿತಾಂಶ ಬಂದಿದ್ದು ಆಗಿದೆ, bjp ಇಲ್ಲಿ ಅಂತಾರೆ ಮುಗ್ಗುರ್ಸಿದ್ದು ಆಗಿದೆ. ಆದ್ರೆ ಈಗ ಅಂತಂದ್ರೆ ಪಕ್ಷದಲ್ಲಿ ಏನು ಒಳಹೊಡೆತ ಏನು ಬಿದ್ದಿದೆ ಅಂತೇಳಿ ಒಂದು ಆತ್ಮಾವಲೋಕನವನ್ನ ಇವತ್ತು BJPಯ ಕಾರ್ಯಕರ್ತರು ಮಾಡ್ಕೋತಾರೆ. ಅದರಲ್ಲಿ ಮಾಜಿ ಮುಖ್ಯಮಂತ್ರಿ basvaraj bommai ಅವರು ತಮ್ಮ ಮಗ ಇಲ್ಲಿದ್ರೆ ಭರತ್ ಬೊಮ್ಮಾಯಿಗೆ ಎಲ್ಲಿ ಸೋಲಾಯ್ತು, ಯಾರ್ಯಾರು ಇಲ್ಲಿಂದ್ರೆ ಪಕ್ಷಕ್ಕೆ ಒಳಹೊಡೆತ ಕೊಟ್ರು ಅನ್ನೋದ್ರ ಬಗ್ಗೆ ಸಹಿತ ಇಲ್ಲಿ ಅಂದ್ರೆ ಒಂದೊಂದೇ ಇಲ್ಲಿ ಅಂತಾರೆ ಆ ತಾಳೆ ಹಾಕುವಂತಹ ಕೆಲಸವನ್ನ ಮಾಡ್ತಾರೆ. ಆದ್ರೆ ಪ್ರಮುಖವಾಗಿ ಇವತ್ತು ಶ್ರೀಕಾಂತ್ ದುಂಡಿಗೌಡರನ್ನು ಸಹ ಇಲ್ಲಂದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಶ್ರೀಕಾಂತ್ ದುಂಡಿಗೌಡರು ಯಾರು ಅಂತಂದ್ರೆ ಏನು ಈ ಕಳೆದ ಒಂದು ಉಪಚುನಾವಣೆ ನಡೀತು, ಉಪಚುನಾವಣೆಯಲ್ಲಿ ಟಿಕೆಟ್ಗಾಗಿ ಪ್ರಬಲವಾದಂತಹ ಒಂದು ಪೈಪೋಟಿಯನ್ನ ಹೊಡೆದರು. ಇಲ್ಲಂದ್ರೆ 57 ಜನ ಟಿಕೆಟ್ಗಾಗಿ ಅದನ್ನ ಅರ್ಜಿಯನ್ನ ಹಾಕಿದ್ರು. ಅದರಲ್ಲಿ ಶ್ರೀಕಾಂತ್ ದುಂಡಿಗೌಡರು ಸಹ ಇಲ್ಲಿ ಅಂತಂದ್ರೆ ಒಬ್ಬರು ನನಗೆ ಟಿಕೆಟ್ ಕೊಡಬೇಕು, ಪಂಚಮಸಾಲಿ ಸಮುದಾಯದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಸುಮಾರು 40,000ಕ್ಕೂ ಹೆಚ್ಚು ಪಂಚಮಸಾಲಿ ಮತಗಳಿವೆ. ಈ ಪಂಚಮಸಾಲಿ ಮತಗಳು ಪಂಚಮಸಾಲಿ ಮತಗಳು ಒಂದ್ ಕಡೆ ಅಂತಾದ್ರೆ ಇಲ್ಲಿ ಬೇರೆ ಬೇರೆ ತರ ಪಕ್ಷ ಸಂಘಟನೆ ಮಾಡಿದ್ದೀನಿ, ಹೀಗಾಗಿ ನನಗೆ ಟಿಕೆಟ್ ಕೊಟ್ಟರೆ ನಾನು ಗೆದ್ದು ಬರ್ತೀನಿ ಅಂತೇಳಿ ಶ್ರೀಕಾಂತ್ ದುಂಡಿಗೌಡರು ಕ್ಷೇತ್ರದಲ್ಲಿ ಸಂಚಾರವನ್ನ ಮಾಡಿದ್ರು. ಮತ್ತು ಬಸವರಾಜ ಬೊಮ್ಮಾಯಿ ಅವ್ರನ್ನೇ ಇಲ್ಲಿ ಅಂತಾರೆ ಮುಂದಾಳತ್ವವನ್ನು ವಹಿಸಿಕೊಂಡು ಕೇಂದ್ರ ಪ್ರಹ್ಲಾದ್ ಜೋಶಿ, ಇನ್ನೊಂದು ಕಡೆ ಘಟಾನುಘಟಿ ನಾಯಕರನ್ನ ಹಿಡ್ಕೊಂಡು ಇಲ್ಲಿ ಅಂತಂದ್ರೆ ಶ್ರೀಕಾಂತ್ ದುಂಡಿಗೌಡರು ಟಿಕೆಟ್ಗಾಗಿ ಒಂದು ಪೈಪೋಟಿಯನ್ನು ನಡೆಸಿದ್ರು. ಆದ್ರೆ ಕೊನೆ ಗಳಿಗೆಯಲ್ಲಿ bjp ಹೈಕಮಾಂಡ್ ಇಲ್ಲಿ ಮಾಡಿದ್ದು ಯಾರಿಗೆ ಅಂದ್ರೆ ಭರತ್ ಬೊಮ್ಮಾಯಿನ bjp ಅಭ್ಯರ್ಥಿಯನ್ನಾಗಿ ಮಾಡ್ತು. ಅದೇ ಒಂದು ಕಾರಣಕ್ಕೆ ಈಗ ಅಂದ್ರೆ ಶ್ರೀಕಾಂತ್ ದುಂಡಿಗೌಡರು ಪಕ್ಷಕ್ಕೆ ಒಳಹೊಡೆತ ಕೊಟ್ಟಿದ್ದಾರೆ, ಪಕ್ಷಕ್ಕೆ ದ್ರೋಹ ಬಗೆದಾರೆ ಅಂದ್ರೆ ಒಂದೇ ಒಂದು ಕಾರಣಕ್ಕೆ ಇಬ್ಬರನ್ನ ಇಲ್ಲಿ ಅಂತಂದ್ರೆ ಪಕ್ಷ ಅಮಾನತು ಮಾಡದೆ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರಿ, ರಾಣೆಬೆನ್ನೂರ ಮಾಜಿ ಶಾಸಕ, ಕ್ಷೇತ್ರದ ಮಾಜಿ ಶಾಸಕ ಹೌದು, ಮತ್ತು bjp ಯ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರಿ ಅವರು ಅಂದ್ರೆ ಶಿಸ್ತು ಸಮಿತಿಯ ರಾಜ್ಯಾಧ್ಯಕ್ಷ ಲಿಂಗರಾಜ್ ಪಾಟೀಲ್ ಅವರ ಒಂದು ಸೂಚನೆಯ ಮೇರೆಗೆ ಇಲ್ಲಿ ಅಂದ್ರೆ ಅರುಣ್ ಕುಮಾರ್ ಪೂಜಾರಿ ಇಲ್ಲಿ ಅಂದ್ರೆ ಈ ಇಬ್ಬರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಆ ಆದೇಶದ ಹಿನ್ನೆಲೆಯಲ್ಲಿ ಕಾರ್ಯಕರ್ತರಿಗೆ, bjp ಕಾರ್ಯಕರ್ತರಿಗೆ ಡವಡವ ಆರಂಭವಾಗಿದೆ. ಯಾಕಂದ್ರೆ ಪಕ್ಷಕ್ಕಾಗಿ ನಾನು ಇವತ್ತು ಹಗಲಿರುಳು ದುಡಿದವ್ರು, ನಾವು ದುಡಿದಂತವ್ರಿಗೆ ಇಲ್ಲಿ ಅಂದ್ರೆ ಉಚ್ಚಾಟನೆ ಮಾಡಲಾಗ್ತದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ bjp ಯ ಕಾರ್ಯಕರ್ತರು ತಮ್ಮೊಳಗೆ ತಾವು ಇವತ್ತು ಮಾತನಾಡ್ಕೊಳ್ತಿದ್ದಾರೆ.
ಓಕೆ,
ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.